ಎಲ್ಲರಿಗೂ ನಮಸ್ಕಾರ ವಿದ್ಯಾರ್ಥಿ ಮಿತ್ರರೇ. ಮೂರನೇ ತರಗತಿಯ ನಾವು ಮೊದಲನೇ ಪಾಠವನ್ನು ಓದುತ್ತಾ ಇದ್ದೀವಿ ಮತ್ತು ಸ್ವಲ್ಪ ವಿವರವಾಗಿ ತಿಳ್ಕೊಂಡು ಕೂಡ ಹೋಗ್ತೀವಿ. ವಿದ್ಯಾರ್ಥಿ ಮಿತ್ರರೇ, ಪಾಠ ಒಂದು ತೋಟದಲ್ಲಿ ಒಂದು ದಿನ ಅನ್ನುವ ಒಂದು ಪಾಠವನ್ನು ನಾವು ತೆಗೆದುಕೊಂಡಿದ್ದೀವಿ. ಈ ಪಾಠದಲ್ಲಿ ನಾವು ಕೆಲವು ವಿಷಯಗಳನ್ನು ಕಲ್ಕೊಂತ ಹೋಗಿರ್ತೀವಿ. ಪರಿಸರದ ಬಗ್ಗೆ, ತೋಟದ ಬಗ್ಗೆ ನಮಗೆ ಜ್ಞಾನಾರ್ಜನೆ ಬರುತ್ತೆ. ಅದಕ್ಕೆ ಈ ಪಾಠವನ್ನು ಕಲಿತ ನಂತರ ನೀನು ಏನೇನು ಕಲ್ಕೋ ಕಲ್ಕೋತೀಯ ಅದರಲ್ಲಿ ಅನ್ನೋದನ್ನು ಇಲ್ಲಿ ತೋರಿಸಿದ್ದಾರೆ. ನಾವು ಪಾಠದಲ್ಲಿ ಏನೇನು ಕಲಿತೀವಿ ಅನ್ನೋದನ್ನು ನಾವು ಇಲ್ಲಿ ಗೊತ್ತಾಗ್ಬಿಡುತ್ತೆ. ಏನೇನು ಗೊತ್ತಾಗುತ್ತೆ ಈ ಪಾಠ ಕಲಿತ ನಂತರ? ನೋಡಿರುವ ಪ್ರಾಣಿಗಳ ಬಣ್ಣ ಗೊತ್ತಾಗತ್ತೆ, ಪ್ರಾಣಿಗಳ ಗಾತ್ರ ಗೊತ್ತಾಗತ್ತೆ, ಆಕಾರ ಗೊತ್ತಾಗತ್ತೆ, ಆಹಾರ ಮತ್ತು ವಾಸಿಸುವ ಸ್ಥಳಗಳ ವೈವಿಧ್ಯತೆಯನ್ನು ವರ್ಣಿಸುವೆ. ಧ್ವನಿ, ಎರಡನೇದಾಗಿ ಧ್ವನಿ, ಆಹಾರ, ಆವಾಸ ಮುಂತಾದವುಗಳನ್ನು ಆಧರಿಸಿ ಪಕ್ಷಿಗಳ ವರ್ಣಿಸುವೆ. ನೀನೇನೇನು ತಿಳ್ಕೊತೀಯ ಇದರಲ್ಲಿ? ಧ್ವನಿ ಏನಿದೆ, ಅದು ಯಾವ ಧ್ವನಿ ತೆಗೆದ್ರೆ ಯಾವುದು ಪಕ್ಷಿ ಇರ್ಬೋದು, ಯಾವುದು ಪ್ರಾಣಿ ಇರ್ಬೋದು, ಆಹಾರ ಯಾವ್ದು ತಿನ್ನತ್ತೆ, ಅದರ ಆವಾಸ ಸ್ಥಾನಗಳು ಯಾವ್ದಾವ್ದಿದೆ, ಆವಾಸ ಅಂದರೆ ಎಲ್ಲಿ ವಾಸವಾಗಿರ್ತವೆ ಆಧರಿಸಿ ಪಕ್ಷಿಗಳನ್ನು ನಾವು ವರ್ಣಿಸುವೆ. ಸಂಜೆ ಮಕ್ಕಳ ಒಂದು ಗುಂಪು ಹೊರಟುತ್ತಾ ಸಾಗಿತ್ತು. ಸಂಜೆ ಏನಾಗಿತ್ತು? ಒಂದು ಮಕ್ಕಳ ಗುಂಪು ಹೊರಟುತ್ತಾ ಸಾಗಿತ್ತು. ಅದಕ್ಕೆ ವನುಜ ಆಹಾ, ವನುಜ ಏನು ಹೇಳಿತು? ವನಜ್ ಹೇಳಿತು, ಆಹಾ ಅಲ್ಲಿ ನೋಡಿ ಬೆಳ್ಳಕ್ಕಿ ಸಾಲು ಅಂತ ಹೇಳಿತು. ಏನು ಹೇಳಿತು? ಅಲ್ಲಿ ನೋಡಿ ಬೆಳ್ಳಕ್ಕಿ ಸಾಲು. ಲಿಖಿತ ಆಹಾ, ಅವು ಹಾರುತ್ತಾ ನಮ್ಮ ತೋಟದ ಕೊಳದ ಹತ್ತಿರ ಇರುವ ಮರದಲ್ಲಿ ಕುಳಿತು ಕುಳಿತುವ ನೋಡಿ ಕುಳಿತವು ನೋಡಿ. ಎಲ್ಲಿ ಕುಳಿತವು? ಅವು ಅಲ್ಲಿಂದ ಹಾರ್ತಾ ಹಾರ್ತಾ ಹೋಗಿ ಒಂದು ತೋಟದ ಕೊಳದ ಹತ್ತಿರ ಇರುವ ಒಂದು ಮರದಲ್ಲಿ ಕುಳಿತುಕೊಂಡವು ಅಂತ ಹೇಳಿದವು. ಅರುಣ್ ಹೇಳಿದ, ಅಲ್ಲಿ ಹೋಗಿ ನೋಡ್ ನೋಡೋಣವಾ? ಅವನು ಕೇಳಿದ, ಅಲ್ಲಿ ಹೋಗಿ ನೋಡೋಣವಾ? ಮಕ್ಕಳ ಗುಂಪು ತೋಟದಲ್ಲಿರುವ ತೋಳದ ಬಳಿ ಹೊರಟಿತು. ಮಕ್ಕಳು ಹಂಗೆ ಹೋಗ್ತಾ ಹೋಗ್ತಾರೆ ಎಲ್ಲಿ ಹೋಗ್ಬಿಟ್ರು? ತೋಟಕ್ಕೆ ಹೋಗಿ ತೋಟದ ಹತ್ರ ಒಂದು ಮರ ಇತ್ತು, ಆ ಮರದಲ್ಲಿ ಹೋಗ್ಬಿಟ್ರು. ಅದಾದ ನಂತರ ತೆರೇಸಾ ಹೇಳ್ತು, ಶಬ್ದ ಮಾಡದೆ ಬನ್ನಿ. ಏನು ಮಾಡದೆ ಬನ್ನಿ? ಶಬ್ದ ಮಾಡದೆ ಬನ್ನಿ. ಮರದಲ್ಲಿ, ಎಲ್ಲಿ? ಮರದಲ್ಲಿ. ನಾವಲ್ಲಿ ಎಲ್ಲಿ ಬರ್ಬೇಕಂತ ಹೇಳಿತು? ಮರದಲ್ಲಿ ನಾವು ಬೆಳ್ಳಕ್ಕಿ ಅಲ್ಲದೆ ಅಳಿಲು, ಇರುವೆ, ಜೇಡು, ಬಾವಲಿ, ಮೈನಾ, ಹಬ್ಬ ಅಷ್ಟೊಂದು ಪ್ರಾಣಿಗಳಿವೆ. ಇಲ್ಲಿ ನೋಡಿ, ನೋ ಇಲ್ಲಿ ಎಲ್ಲವೂ ಓಡಿ ಬಿಟ್ಟಾವು ಅಂತ ಹೇಳಿತು. ಏನು ಹೇಳಿತು? ಆಲ್ರೆಡಿ ನೀವು ಹಾಗೆ ಏನು ಹೇಳಲಿಲ್ಲ ಅಂದ ನಡೆಯುವಾಗ ಶಬ್ದ ಮಾಡದೆ ಮಾತನಾಡದೆ ಬಂದರೆ ಅವು ಮ ಎಲ್ಲಿ ಹೋಗಲ್ಲ, ಇಲ್ಕಂದರೆ ಓಡಿ ಹೋಗ್ತಾವ ಅನ್ನೋದನ್ನು ಇಲ್ಲಿ ಹೇಳಿದರು. ಇದೇ ತೋಟದ ಪಕ್ಕದಲ್ಲಿರ್ತಕ್ಕಂಥ ಗಿಡ, ಗಿಡದಲ್ಲಿ ಏನೇನು ಕೂತ್ಕೊಂಡಿದ್ದಾವೆ ಅನ್ನೋದನ್ನು ಇಲ್ಲಿ ಚಿತ್ರದ ಮುಖಾಂತರ ಗೊತ್ತಾಗತ್ತೆ ನಮಗೆ. ಮತ್ತೇನು ಹೇಳಿತು?
ಲಿಖಿತ ಹೇಳಿತು, ಅಷ್ಟೇ ಅಲ್ಲ, ಕೊಳದಲ್ಲಿ ನೋಡಿ ಮೀನು ಮೀನು ಕಪ್ಪೆಗಳು ಕಾಣುತ್ತವೆ, ಅಲ್ಲಿ ಆಮೆ ಈಜುತ್ತಿದೆ. ಅಲ್ಲೇನು ಹೇಳಿತು ಏನು ಏನು ಹೇಳಿದ್ರಂದರೆ ಆಲ್ರೆಡಿ ಕೊಳದಲ್ಲಿ ಕಪ್ಪೆ ಕಾಣ್ತವೆ, ಕಪ್ಪೆ ಕಾಣ್ತದೆ. ಅರುಣ್ ಹೇಳಿದ, ಹಕ್ಕಿಗಳ ಚಿಲಿಪಿಲಿ ಕೊಳಕ್ಕೆ ಎಷ್ಟು ಇಂಪಾಗಿ ಇದೆ ಅಲ್ವಾ, ಎಷ್ಟು ಇಂಪಾಗಿ ನಮ್ಮ ಕಿವಿ ಕಿವಿಯನ್ನು ಇಂಪಾಗಿ ಕೇಳಿಸ್ತಾ ಇದ್ದೇವಲ್ಲ ಅಂತ ಹೇಳಿದಂಗೆ ಅವನು. ಅಲ್ಲಿ ಹೇಳಿದ, ನಾವು ಹಕ್ಕಿಗಳಂತೆ ಕೂಗೋಣವಾ, ನಾವು ಹಕ್ಕಿಗಳಂತೆ ಕೂಗೋಣವಾ ಅಂತ ಹೇಳಿದ್ವಿ. ಏನಂತೂ ನಾವು ಹಕ್ಕಿಗಳಂತೆ ಕೂಗೋಣವಾ. ಅದಕ್ಕೆ ನಿಮ್ಗೊಂದು ಚಟುವಟಿಕೆ ಕೊಡ್ತೀನಿ ಮಕ್ಕಳೇ ನಾನು. ಅದು ಯಾವ ಚಟುವಟಿಕೆ? ಆ ಚಟುವಟಿಕೆ ಯಾವುದಂದರೆ ಇಲ್ಲಿದೆ ನೋಡಿ. ಈ ಚಟುವಟಿಕೆ ನಿಮಗೆ ನಾನು ಕೊಡ್ತಾ ಇದ್ದೀನಿ. ನೀನು ಊರಿನಲ್ಲಿ ನಿನ್ನ ಊರಿನಲ್ಲಿ ನೀನು ನೋಡಿರುವ ಹಕ್ಕಿಗಳ ಹೆಸರನ್ನು ಬ ಬರೆ. ಏನು ಬರೀರಿ ನೀವು? ನೀವು ಬರಿತಾ ಇರ್ಬೇಕು ಅವಾಗವಾಗ. ನೀನು ಯಾವ ಹಕ್ಕಿಗಳ ಕೂಗನ್ನು ಕೇಳಿರುವೆ ಆ ಹಕ್ಕಿಗಳ ಹೆಸರನ್ನು ಬರೆ. ಒಂದು ಪೇಜ್ ತಗೊಂಡು ಅದರಲ್ಲಿ ಬರಿಬೇಕು ನೀವು. ನೀನು ನಿನ್ನ ಗೆಳೆಯರ ಗೆಳೆಯರು ಅವುಗಳ ಧ್ವನಿಯನ್ನು ಅನುಕರಣೆ ಮಾಡು. ಅವುಗಳ ಧ್ವನಿಯನ್ನು ನೀವು ಅನುಕರಣೆ ಮಾಡಿ ನನಗೆ ತೋರಿಸ್ಬೇಕು ಅನ್ನೋದನ್ನಿಲ್ಲಿ ಹೇಳಿದ್ದಾರೆ. ಸೀಮಾ, ಸಾಕು ಸಾಕು, ನಮ್ಮ ಗಲಾಟೆಯಿಂದ ಹಕ್ಕಿಗಳು ಹೆದರಿ ಹಾರಿಬಿಟ್ಟವು. ಲಿಖಿತ್ ಹೇಳಿತು, ಓ, ತೋಟದ ರಂಗಪ್ಪ ಈ ಕಡೆಗೆ ಬರಬೇಕಿದ್ದರೆ ಅವರ ಹಕ್ಕಿ ಹಕ್ ಹಕ್ಕಿಗಳೆಂದರೆ ಪ್ರೀತಿ, ಅವುಗಳನ್ನು ಓಡಿಸಿದರೆ ಅವರಿಗೆ ಕೋಪ ಬರುತ್ತದೆ, ಗಲಾಟೆ ನಿಲ್ಲಿಸಿ. ನಿ ಲಿಖಿತ್ ಹೇಳಿದ. ಅದು ಆದ ನಂತರ ರಂಗಪ್ಪ ಏನು ಹೇಳಿದ? ರಂಗಪ್ಪ, ಲಿಖಿತಮ್ಮ, ನೀವು ಇಲ್ಲಿ ಏಕೆ ಬಂದಿರಿ? ಲಿಖಿತ್ ಹೇಳಿತು, ಬೆಳ್ಳಕ್ಕಿಗಳನ್ನು ನೋಡೋಕ್ಕೆ ಬಂದಿದ್ದ ಬಂದಿದ್ವ ರಂಗಪ್ಪ. ರಂಗಪ್ಪ ಹೇಳಿತು, ನಿಮ್ಮ ನಿಮಗೆ ಹಕ್ಕಿಗಳ ಬಗ್ಗೆ ಗೊತ್ತಾ? ಆನಂದ್ ಹೇಳಿದ, ಓ ಇಲ್ಲ ಗೊತ್ತು. ರಂಗಪ್ಪ ಹೇಳಿದ, ಹಾಗಾದರೆ ನಾನು ಕೆಲವು ಪ್ರಶ್ನೆಗಳನ್ನು ಕೇಳ್ತೀನಿ, ಉತ್ತರ ಹೇಳ್ತೀರಾ? ಇಲ್ಲ. ಓ ಹೇಳ್ತೀವಿ. ಏನು ಹೇಳ್ತೀವಿ? ಓಕೆ, ಹೇಳ್ತೀವಿ. ರಂಗಪ್ಪ, ಹಾಗಾದರೆ ನಾನು ಕೆಲವು ಪ್ರಶ್ನೆಗಳನ್ನು ಕೇಳ್ತೀನಿ, ಉತ್ತರ ಹೇಳ್ತೀರಾ? ಅದಕ್ಕೆ ಓಹೋ ಹೇಳ್ತೀವಿ. ರಂಗಪ್ಪ, ಎಲ್ಲರೂ ಹೇಳಿದ್ರು ಹೇಳ್ತೀವಂತ. ಹಸಿರು ಬಣ್ಣದ ಹಕ್ಕಿ ಯಾವುದು? ಪ್ರಶ್ನೆಗೆ ನೀವು ಕೂಡ ಉತ್ತರ ಮಾಡಬೇಕು. ಏನು? ನೀವು ಕೂಡ ಉತ್ತರ ಮಾಡಬೇಕು. ಇಲ್ಲಿದೆ ನೋಡಿ ಈಗ, ಇಲ್ಲಿ ಇಷ್ಟು ಇಷ್ಟರಲ್ಲಿ ನೀವು ಇದರಲ್ಲಿ ಬರಿಬೇಕು. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು, ಕನ್ನಡ ಮಾಧ್ಯಮದಲ್ಲಿ ಓದ್ತಕ್ಕಂಥವ್ರು ನಿಮ್ಮ ಮಕ್ಕಳಿಗೆ ವಿಡಿಯೋ ತೋರಿಸಿದರೆ ಅವ್ರ ಹತ್ರ ಓದುವ ಮನೋಭಾವನೆ ಬೆಳೀತದೆ ಮತ್ತು ಕೆಲವು ಪದಗಳ ಅವರಿಗೆ ಅರ್ಥ ಆಗುತ್ತೆ, ಕಿವಿ ಕೇಳಿಸ್ತದೆ. ಅದನ್ನು ಶಾಲೆಯಲ್ಲಿ ಕೂಡ ಅವರು ಪ್ರತಿಸ್ಪರ್ಧೆಯಾಗಿ ಮಾಡಿ ಮತ್ತು ಕಲಿಕೆಯಲ್ಲಿ ಅವರು ಮೃದುತ್ವ ಬೆಳೀತದೆ, ಅವರ ಭಾವನಾತ್ಮಕವಾಗಿ ಬೆಳೀತಾರೆ ಕಲಿಕೆಯಲ್ಲಿ. ಅದಕ್ಕೆ ಈ ಪಾಠವು ನಾನು ಒನ್ ಬೈ ಒನ್ ಹೇಳ್ತಾ ಹೋಗ್ತಾ ಇರ್ತೀನಿ. ನಿಮ್ಮ ಮಕ್ಕಳಿಗೆ ನಿಮ್ಮ ಮನೆಯಲ್ಲಿ ವಿಡಿಯೋ ತೋರಿಸ್ರಿ ಅನ್ನೋದೇ ನನ್ನ ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದೀನಿ.
ಹಸಿರು ಬಣ್ಣದ ಹಕ್ಕಿ ಯಾವುದು ಅಂತ ರಂಗಪ್ಪ ಕೇಳಿದ. ಕಪ್ಪು ಬಣ್ಣದ ಹಕ್ಕಿ ಯಾವುದು ಅಂತ ರಂಗಪ್ಪ ಕೇಳಿದ. ಉದ್ದ ಬಾಲದ ಹಕ್ಕಿ ಯಾವುದು ಅಂತ ಕೇಳಿದ. ಉದ್ದ ಕಾಲಿನ ಹಕ್ಕಿ ಯಾವುದು ಅಂತ ಕೇಳಿದ. ಉದ್ದ ಕೊಕ್ಕಿನ ಹಕ್ಕಿ ಯಾವುದು? ಉದ್ದ ಕತ್ತಿನ ಹಕ್ಕಿ ಯಾವುದು? ಕೊಕ್ಕರೆ ಆಹಾರವೇನು? ಹದ್ದಿನ ಆಹಾರವೇನು? ನೀನು ನೋಡಿರುವ ಸಣ್ಣ ಗಾತ್ರದ ಹಕ್ಕಿ ಯಾವುದು? ನೀನು ನೋಡಿರುವ ದೊಡ್ಡ ಗಾತ್ರದ ಹಕ್ಕಿ ಯಾವುದು? ಚಿತ್ರದಲ್ಲಿ ಹಕ್ಕಿಯ ವಿಶೇಷತೆ ಏನು ಅನ್ನೋದನ್ನು ಈ ಭಾಗದಲ್ಲಿ ಹೇಳಿದ ನಮಗೆ. ಎಲ್ಲಿ ಇಷ್ಟು ಇಷ್ಟರಲ್ಲಿ ಹೇಳಿದ ನಮಗೆ. ಆವಾಗ ಏನಾಗಿತ್ತಂದರೆ ಈ ಎಲ್ಲ ಪ್ರಶ್ನೆಗಳಿಗೆ ವಿದ್ಯಾರ್ಥಿಗಳು ಉತ್ತರವನ್ನು ಕೊಡ್ತಾರೆ. ರಂಗಪ್ಪ ಹೇಳಿದ, ಪರವಾಗಿಲ್ಲ, ಸ್ವಲ್ಪ ಮಟ್ಟಿಗೆ ತಿಳಿದಿದ್ದಲ್ವಾ, ಈಗ ಎಲ್ಲ ಕೆಲವು ಗೂಡುಗಳನ್ನು ತೋರಿಸ್ತೇನೆ, ಅವು ಯಾವುವೆಂದರೆ ಹೇಳಿ. ಈ ಗೂಡು ಗೂಡುಗಳನ್ನು ತೋರಿಸ್ತೀನಿ. ಏನು ಈ ಗೂಡುಗಳನ್ನು ತೋರಿಸ್ಲಿಕ್ಕೆ ಪ್ರಾರಂಭಿಸಿದ. ಯಾವ ಗೂಡುಗಳು ಇಲ್ಲಿದೆ ನೋಡಿ, ಗೂಡುಗಳು ತೋರಿಸಿದ. ಈ ಗೂಡುಗಳ ಮುಖಾಂತರ ಯಾವ್ಯಾವ ಗೂಡುಗಳು ನಮ್ಮ ಊರಲ್ಲಿ ಕಟ್ತಾವೆ, ಊರಲ್ಲಿ ಕಟ್ಟಿದ ಗೂಡುಗಳನ್ನು ಅವರಿಗೆ ತಿಳಿಸಿದಾಗ ಮಕ್ಕಳಿಗೆ ಒಂದು ಜ್ಞಾನಾರ್ಜನೆ ಬೆಳೀತದೆ. ಅದಕ್ಕೆ ಈ ಈ ಗೂಡುಗಳನ್ನು ಅವರು ಚಿತ್ರದಲ್ಲಿ ಹೇಳಿದ್ದಾರೆ. ಅಬ್ಬಾ, ಈ ಗೀಜಗನ ಗೂಡು ನೋಡು, ಗೀಜಗ ಎಷ್ಟು ಸುಂದರವಾಗಿ ಗೂಡು ಕಟ್ಟಿದೆ ಅಲ್ವಾ, ಇದಕ್ಕೆ ಯಾರು ಹೇಳಿಕೊಟ್ರು ಹೇಳಿಕೊಟ್ ಕೊಟ್ಟರು? ಚಟುವಟಿಕೆ ಮಾಡಬೇಕು ಮತ್ತು ನೀವು. ರಂಗಪ್ಪ ಹೇಳಿದ, ನಿಜ, ಅಲ್ಲಿ ಮೊನ್ನೆ ಏನಾಯಿತು ಗೊತ್ತೇ? ಗೆಳೆಯ ಕಲ್ಲೇಶಿ ಮೊನ್ನೆ ಅಲ್ಲೇ ದಾರಿಯ ಬೀದಿಯಲ್ಲಿ ಕುರಿ ಕಾಯುತ್ತಿದ್ದ. ಆಗ ಒಂದು ಕಾರು ಬಂದು ನಿಂತಿತ್ತು. ಒಬ್ಬ ವ್ಯಕ್ತಿ ಕಾರಿನಿಂದ ಇಳಿದು ಮರದಲ್ಲಿ ನೇತಾಡುತ್ತಿದ್ದ ಗೀಜಗನ ಗೂಡು ಕೀಳಲು ಹೋದ. ಕಲ್ಲೇಶಿ ಓಡಿ ಹೋಗಿ ಅವನನ್ನು ತಡೆದ. ಆ ವ್ಯಕ್ತಿಗೆ ಆಶ್ಚರ್ಯವಾಯಿತು. ಏಕೆ ಅಡ್ಡಪಡಿಸುತ್ತಿರುವೆ ಎಂದು ಕೇಳಿದ. ಕಲ್ಲೇಶಿ ಹೇಳಿದ, ಈ ನೀವು ಗೂಡು ತೆಗೆದುಕೊಂಡು ಹೋಗ್ತೀರಿ, ಗೀಜಗ ಮರಳಿ ಬಂದು ತನ್ನ ಗೂಡು ಕಾಣದೆ ಪರದಾಡುತ್ತದೆ, ಇದನ್ನು ನಾನು ಸಹಿಸಲಾರೆ ಅಂತ ಹೇಳಿತು. ಆವಾಗ ಕಲ್ಲೇಶಿ ಪಕ್ಷಿ ಪ್ರ ಕಲ್ಲೇಶಿಯ ಪಕ್ಷಿ ಪ್ರೇಮಕ್ಕೆ ಕಾರಿನಲ್ಲಿ ಬಂದ ವ್ಯಕ್ತಿ ಬೆರಗಾದ. ತನಗೆ ಒಳ್ಳೆಯ ಪಾಠ ಕಲಿಸಿದ ಕಲ್ಲೇಶಿಯನ್ನು ಹೊಗಳಿ ನೋಡು ಮುಟ್ಟದೆ ಹೊಗಳಿ ಗೂಡನ್ನು ಮುಟ್ಟದೆ ಮರಳಿ ಹೋದ. ನೋಡು, ಯಾವುದೇ ಗೂಡುಗಳನ್ನು ತೆಗೆದುಬಿಟ್ರೆ, ಕಲ್ಲೇಶಿ ಹೇಳಿದ, ಗೂಡುಗಳನ್ನು ತೆಗೆದುಬಿಟ್ರೆ ಇಲ್ಲ ಕೊನೆಯದಾಗಿ ಆ ಗೂಡನ್ನು ಬಂದು ಪ್ರಾಣಿ ಪಕ್ಷಿಗಳು ಗೂಡಿನಲ್ಲಿ ಪಕ್ಷಿಗಳು ಗೂಡಿನಲ್ಲಿ ಬಂದು ಒದ್ದಾಡ್ತಿರ್ತವೆ, ಅದನ್ನು ನಾನು ಹೆಂಗೆ ನೋಡಲಿ ಅಂತ ಹೇಳಿದ ಅವನು. ಅದಕ್ಕೆ ರಂಗಪ್ಪ ಹೇಳಿದ, ನಿನ್ನ ಶಾಲೆ ಅಥವಾ ಮನೆಯಲ್ಲಿಯ ಹಕ್ಕಿಗಳಿಗೆ ಸಣ್ಣ ಗೂಡುಗಳನ್ನು ತಯಾರಿಸಿ ಮರಳುಗಳಲ್ಲಿ ನೇತು ಹಾಕಿ ಮರಗಳಲ್ಲಿ ನೇತು ಹಾಕು ನೇತು ಹಾಕು. ಹಕ್ಕಿಗಳ ಕುಡಿಯಲು ನೀರಿರುವ ಸಣ್ಣ ಬಟ್ಟಲನ್ನು ಅಲ್ಲಲ್ಲಿ ಇಡು, ತಿನ್ನಲು ಕಾಳಿನ ಬಟ್ಟಲುಗಳನ್ನು ಇಡು, ಗಿಡ ಮರಗಳನ್ನು ನೆಡು ಮತ್ತು ರಕ್ಷಿಸು. ಇದರಿಂದ ಹಕ್ಕಿಗಳ ಸಂಖ್ಯೆ ಹೆಚ್ಚಾಗ್ತದೆ ಅಂತ ಹೇಳಿ ಯಾರು ಹೇಳಿದ? ಆಲ್ರೆಡಿ ನಮ್ಮ ರಂಗಪ್ಪ ಹೇಳಿದ. ಮಾಡಿ ನೋಡಿದರು ಮಕ್ಕಳು ಹೀಗೊಂದು ಗೂಡನ್ನು, ಯಾವ್ದು ಯಾವ ಥರದ ಒಂದು ಗೂಡನ್ನು, ಈ ಥರದ ಒಂದು ಗೂಡನ್ನು ಮಾಡಿ ನೋಡಿದರು. ಇಲ್ಲಿದೆ ನೋಡುಗ, ಈ ಥರ ಗೂಡನ್ನು ಮಾಡಿ ನೋಡಿದರು. ಈ ಗೂಡನ್ನು ಮಾಡಿ ನೋಡಿದರೆ ಈ ಗೂಡಿನಲ್ಲಿ ಏನೇನು ಮಾಡ್ತಾರಂದರೆ, ಹಕ್ಕಿಗಳಿಗೆ ಒಂದು ಗೂಡು ನಿರ್ಮಿಸು, ಹಳೆಯ ಮಡಿಕೆ ತೆಗೆದುಕೋ, ಅದರ ಬಾಯಿಗೆ ಒಂದು ಬಟ್ಟೆಯನ್ನು ಕಟ್ಟು. ಆ ಬಟ್ಟೆಯ ಮಧ್ಯಭಾಗದಲ್ಲಿ ಪಕ್ಷಿ ಹೋಗಿ ಬರುವಷ್ಟು ರಂಧ್ರ ಮಾಡು. ಗೂಡು ಸಿದ್ಧವಾಯಿತು. ಗೂಡಿನ ತಳಭಾಗದಲ್ಲಿ ಸಣ್ಣ ರಂಧ್ರಗಳನ್ನು ಮಾಡು. ಅದರಿಂದ ನೀರು ಒಳಗೆ ಇಲ್ಲದೆ ಸೋರಿ ಹೋಗುತ್ತದೆ. ಈ ಹಿರಿಯರ ಸಹಾಯದಿಂದ ಗೂಡನ್ನು ಮರದಲ್ಲಿ ನೇತು ಹಾಕು. ಆ ದಿನ ನೀರು ಮತ್ತು ಕಾಳು ನೀಡು ಅಂತೂ ಪ್ರತಿದಿನ ನೀರು ಮತ್ತು ಕಾಳು ನೀಡು ಅಂತ ಈ ಗೂಡಿನಲ್ಲಿ ಹೇಳಿದ್ದಾರೆ. ವನುಜ ಹೇಳಿದ, ಹಕ್ಕಿಗಳಿಂದ ತೋಟಕ್ಕೆ ಬಂದರೆ ಆಗುವ ಆಗುವುದಿಲ್ಲವೇ? ಹಕ್ಕಿಗಳಿಂದ ತೋಟಕ್ಕೆ ತೊಂದರೆ ಆಗುವುದಿಲ್ಲವೇ ಅಂತ ಹೇಳಿದ ರಂಗಪ್ಪ, ಇಲ್ಲ ಮಗು, ಅವುಗಳಿಂದ ನಮಗೆ ಒಳ್ಳೆಯದೇ ಆಗುತ್ತದೆ. ಇವು ಬೆಳೆಗಳ ಮೇಲಿರುವ ಹುಳುಗಳನ್ನು ತಿಂತವೆ. ಇದರಿಂದ ಬೆಳೆಗಳಿಗೆ ಆಗುವ ಹಾನಿ ಕಡಿಮೆ ಆಗುತ್ತದೆ. ಹೀಗಾಗಿ ಬೆಳೆ ಚೆನ್ನಾಗಿ ಬೆಳೆಯುತ್ತದೆ. ಚಟುವಟಿಕೆ ಒಂದಿದೆ ನೋಡಿ ಮಕ್ಕಳೇ, ಈ ಚಟುವಟಿಕೆಗಳನ್ನು ನೀವು ಮಾಡಬೇಕು. ಎಷ್ಟು ಚಟುವಟಿಕೆ ಮಾಡ್ತೀರ ಅಷ್ಟು ಒಳ್ಳೆಯದಾಗ್ತದೆ. ಇಷ್ಟು ಚಟುವಟಿಕೆಗಳನ್ನು ನೀವು ಮಾಡಲೇಬೇಕು. ಸೀಮಾ, ಅಬ್ಬಾ, ದೊಡ್ಡ ಜೇಡು ಮರದಲ್ಲಿ ಇದೆ. ಇವು ಮನೆಗಳಲ್ಲಿಯೂ ಇರ್ತಾವಲ್ವಾ? ಅರುಣ್ ಹೇಳಿದ, ಹೌದು, ಮನೆಗಳಲ್ಲಿ ಜಿರಳೆ, ಹಲ್ಲೆ, ನೊಣ, ಇಲಿ, ಬೆಕ್ಕು, ಸೊಳ್ಳೆ ಹಾಗೆ ಜೇಡು ಕೂಡ ಇರುತ್ತದೆ. ಇವುಗಳಲ್ಲದೆ ನಾವು ಸಾಕು ಕೆಲವು ಪ್ರಾಣಿಗಳು ಇರುತ್ತವೆ. ಹಸು ಇರುತ್ತೆ, ಎಮ್ಮೆ, ಕುರಿ, ಪಾರಿವಾಳ, ಇಷ್ಟೆಲ್ಲ ನಮ್ಮ ಮರದಲ್ಲಿ ನಮ್ಮ ಮನೆಯಲ್ಲಿರ್ತಕ್ಕಂಥ ನಮ್ಮ ನಾವು ಸಾಕಿರ್ತಕ್ಕಂಥ ಪ್ರಾಣಿಗಳ ಹೆಸರನ್ನು ಕೂಡ ಇಲ್ಲಿ ಹೇಳಲಾಗಿದೆ. ತೆರೇಶಾ, ಅಯ್ಯೋ, ಇದೇನು ಹಾರಿತು? ಲಿಖಿತ, ಗಾಬರಿ ಬೇಡ, ಅದು ಕಪ್ಪೆ ಕೋಳಿ ಕೋಳಿದ ನೀರಿನಿಂದ ನೆಲದ ಮೇಲೆ ಜಿಗಿಯಿತು. ಗಾಬರಿ ಬೇಡ, ಅದೇನಿತ್ತು? ಕಪ್ಪೆ ಕೊಳದ ನೀರಿನಿಂದ ನೆಲದ ಮೇಲೆ ಜಿಗಿಯಿತು. ತೆರೇಸಾ ಹೇಳಿತು, ನೀರು ಬಿಟ್ಟು ಕಪ್ಪೆ ನೆಲದ ಮೇಲೇನೆ ಮೇಲನು ಮಾಡ್ತಾ ಇದೆಯಾ? ನೀರನ್ನು ಬಿಟ್ಟು ಕಪ್ಪೆ ನೆಲದ ಮೇಲೇನು ಮಾಡ್ತಾ ಇದೆಯಾ? ಆನಂದ್ ಹೇಳಿದ, ತೆರೇಸಾ, ನಿನಗೇನು ಗೊತ್ತಿಲ್ಲ, ಕಪ್ಪೆ, ಆಮೆ, ಮೊಸಳೆ ಮುಂತಾದ ಪ್ರಾಣಿಗಳು ನೀರು ನೀರು ಮತ್ತು ನೆಲ ಎರಡರಲ್ಲಿ ಇರ್ತವೆ. ಅದಕ್ಕೆ ಇಲ್ಲಿ ನೋಡಿ, ಕಪ್ಪೆ ಇದೆ, ಆಮೆ ಇದೆ ಮತ್ತು ಮೊಸಳೆನೂ ಇದೆ ನೋಡಿ ಚಿತ್ರದಲ್ಲಿ. ವನುಜ್ ಹೇಳಿದ, ಹಾಗಾದರೆ ನೀರಿನಲ್ಲಿ ಮಾತ್ರ ವಾಸಿಸುವ ಪ್ರಾಣಿಗಳು ಯಾವ್ಯಾವು? ನೀರಿನಲ್ಲಿ ವಾಸಿಸುವ ಪ್ರಾಣಿಗಳಿಗೆ ಆನಂದ್ ಉತ್ತರ ಕೊಟ್ಟ, ಮೀನು, ಸೆಗಡಿ ಇತ್ಯಾದಿ ಅಂತ ಹೇಳಿದ. ವನುಜ್ ಹೇಳಿದ, ನಮ್ಮ ಅಜ್ಜಿ ಮನೆ ಇರುವ ಕಡೆ ಸ ನಮ್ಮ ಅಜ್ಜಿ ಮನೆ ಇರುವ ಕಡೆ ಸಮುದ್ರನೂ ಇದೆ ಗೊತ್ತಾ? ಅಲ್ಲಿ ಸೆಗಡೆ, ಏಡಿ, ಆಮೆ, ನಕ್ಷತ್ರ ಮೀನು, ಹವಳ ಪ್ರಾಣಿಗಳು, ಶಂಕು ಶಂಕು ಪ್ರಾಣಿಗಳು ಇವೆ ಅಂತ ಅಜ್ಜಿ ಹೇ ಅಜ್ಜಿ ಹೇಳಿದರು. ನಾನು ಅಲ್ಲಿ ಮರಳಿನಲ್ಲಿ ಕೆಲವೊಂದು ಸಲ ಏಡಿ, ನಕ್ಷತ್ರ ಮೀನು ನೋಡಿದ್ದೀನಿ ಗೊತ್ತಾ? ಮುಂದಿನ ಸಲ ಹೋದಾಗ ಶಂಕುಗಳನ್ನು ಆರಿಸಿ ತರ್ತೀನಿ ಅಂತ ಯಾರು ಹೇಳಿದರು? ವನೂಜ್ ಹೇಳಿದ. ವನೂಜ್ ನೋಡ್ಗ, ಇಲ್ಲೆಲ್ಲ ಚಿತ್ರ ಗೊತ್ತಾಗಿರ್ತದೆ ನಿಮಗೆ ಆಲ್ರೆಡಿ, ಇವೆಲ್ಲ ಚಿತ್ರಗಳು ಗೊತ್ತಾಗಿರ್ತವೆ. ಈ ಚಿತ್ರಗಳ ಮುಖಾಂತರ ನಾವು ಕಲೀಲಿಕ್ಕೆ ಸಾಧ್ಯವಾಗುತ್ತದೆ. ರಂಗಪ್ಪ ಹೇಳಿದ, ಸಂಕುಗಳಲ್ಲಿ ಪ್ರಾಣಿಗಳಿದ್ದರೆ ತರಬೇಡ, ಅವು ಸತ್ತು ಹೋಗ್ತವೆ, ಸಮುದ್ರದಲ್ಲೇ ಬಿಟ್ಟು ಬಿಡು. ಅನುಜ್ ಹೇಳಿದ, ಹಾಗೆ ಮಾಡ್ತೀನಿ. ರಂಗಪ್ಪ, ಅಷ್ಟೊಂದು ಪ್ರಾಣಿಗಳನ್ನು ನೀವು ನೋಡಿದ್ದೀರಾ? ಅವುಗಳ ಆಕಾರ, ಬಣ್ಣ, ಗಾತ್ರ ಎಲ್ಲವೂ ಒಂದೇ ಥರ ಇದೆಯಾ? ಲಿಖಿತ್ ಹೇಳಿದ, ಇಲ್ಲವೇ ಇಲ್ಲ, ಒಂದೊಂದು ಒಂದೊಂದು ಥರ ಆಕಾರ, ಬಣ್ಣ, ಗಾತ್ರ ಈ ಎಲ್ಲವೂ ವಿಧ ವಿಧವಾಗಿ ಇರ್ತವೆ. ರಂಗಪ್ಪ ಹೇಳಿದ, ನಿಜ, ಪ್ರಾಣಿಗಳಲ್ಲಿ ಎಣಿಸಲು ಆಗದಷ್ಟು ವಿಧಗಳಿವೆ. ನೋಡಿ, ಆಲ್ರೆಡಿ ಎಷ್ಟು ಪ್ರಾಣಿಗಳಿದ್ದಾವೆ ಅನ್ನೋದು ತೋರ್ಸತ್ತಿಲ್ಲಿ. ವನುಜ್ ಹೇಳಿದ ಮನುಜ್ ಹೇಳಿದ ಈ ಮರದ ಮರದ ಈ ಮರದಲ್ಲಿ ಕೋಳದಲ್ಲಿ ಅಷ್ಟೊಂದು ಬಗೆಯ ಕೀಟಗಳು, ಹಕ್ಕಿಗಳಿವೆ. ರಂಗಪ್ಪ ಹೇಳಿದ, ಕೀಟಗಳು ಮತ್ತು ಹಕ್ಕಿಗಳು ಕೂಡ ಪ್ರಾಣಿಗಳಾಗಿವೆ. ಅಲಿ ಅಲಿ ಏನು ಹೇಳಿದ್ನಂದರೆ, ಆಹಾರದಲ್ಲೂ ಅಷ್ಟೇ, ಕೆಲವು ಹುಲ್ಲು ತಿಂತವೆ, ಕೆಲವು ಕಾಳು ತಿಂತವೆ, ಕೆಲವು ಹುಳ ಚಪ್ಪಟೆ ಮಾಂಸ ತಿಂತವೆ. ರಂಗಪ್ಪ ಹೇಳಿದ, ಹೌದು, ಹುಲ್ಲು, ಕಾಳು, ಹಣ್ಣು, ತರಕಾರಿ ಹೀಗೆ ಬರೀ ಸಸ್ಯಗಳಿಂದ ಸಿಗುವ ಪದಾರ್ಥಗಳನ್ನು ತಿನ್ನುವುದು ತಿನ್ನುವಂತಹ ಸಸ್ಯಾಹಾರಿಗಳು, ಹುಳಗಳು, ಮೀನು, ಸಣ್ಣ ಪ್ರಾಣಿಗಳು ಹೀಗೆ ಪ್ರಾಣಿಗಳನ್ನು ತಿನ್ನುವುದು ಮಾಂಸಾಹಾರಿಗಳು. ನೋಡು, ಯಾವ ಯಾವ ಪ್ರಾಣಿಗಳು ಸಸ್ಯಾಹಾರವನ್ನು ತಿಂತವೋ ನೋಡಿ ಇಲ್ಲಿ ಇದು ಇದನ್ನು ನಾವು ಇಲ್ಲಿ ಹೇಳಿದ್ದಾರೆ. ಸಸ್ಯವನ್ನು ತಿಂತಕ್ಕಂಥ ಪ್ರಾಣಿಗಳಿಗೆ ಸಸ್ಯಾಹಾರಿಗಳಂತ ಕರೆದರು, ಮಾಂಸವನ್ನು ತಿಂತಕ್ಕಂಥ ಪ್ರಾಣಿಗಳಿಗೆ ಮಾಂಸಾಹಾರ ಅಂತ ಮಾಂಸಾಹಾರಿಗಳಂತ ಕರೆದರು. ಈ ಕೆಳಗಿನಲ್ಲಿ ಇದಾವೆ ನೋಡುಗ, ಇವೆಲ್ಲ ಈ ಕಡೆ ಬರ್ತಕ್ಕಂಥವು ಏನಿವು, ಇಲ್ಲೇ ಬರ್ತಕ್ಕಂಥ ಇವೆಲ್ಲ ಸಸ್ಯಾಹಾರಿಗಳು, ಇವೆಲ್ಲ ಮಾಂಸಾಹಾರಿಗಳು. ಸೀಮಾ, ನಾನು ಹಣ್ಣು ಮತ್ತು ಮೀನು ಎರಡನ್ನೂ ತಿನ್ನುತ್ತೇನೆ. ರಂಗಪ್ಪ, ನೀನು ಮಿಶ್ರಾಹಾರಿ. ನಾಯಿ, ಬೆಕ್ಕು ಮುಂತಾದ ಪ್ರಾಣಿಗಳು ಕೂಡ ಮಿಶ್ರಾಹಾರಿಗಳೇ. ಸಸ್ಯ ಮತ್ತು ಪ್ರಾಣಿಗಳ ಇವೆರಡರಿಂದಲೂ ಸಿಗುವ ಪದಾರ್ಥಗಳನ್ನು ತಿನ್ನುವಂಥ ಮಿಶ್ರಾಹಾರಿಗಳು. ಆಲ್ರೆಡಿ ನಾಯಿ ಇದೆ, ರಂಗಪ್ಪ ಇದ್ದಾನೆ, ಕೋಳಿ ಇದ್ದಾವೆ, ಇವೆರಡನ್ನು ತಿಂತಕ್ಕಂಥದ್ದು ಏನೇನು, ಇವೆರಡನ್ನು ತಿಂತಕ್ಕಂಥದ್ದು ನಾವು ಮಾಂಸಾಹಾರಿಗಳಾಗಿರ್ತೇವೆ. ಮೈದಾನದಲ್ಲಿ ಸಸ್ಯಾಹಾರಿ, ಮಾಂಸಾಹಾರಿಗಳು, ಮಿಶ್ರಾಹಾರಿಗಳೆಂದು ಮೂರು ಭಾಗ ಮಾಡಿರುವ ವೃತ್ತದ ವೃತ್ತದ ಸುತ್ತ ನೀ ನಿನ್ನ ಗೆಳೆಯರೊಡನೆ ನೀವು ನೀವು ವೃತ್ತ ಮಧ್ಯದಲ್ಲಿರುವ ಡಬ್ಬದಲ್ಲಿ ಪ್ರಾಣಿಗಳು ಪ್ರಾಣಿಗಳ ಚಿತ್ರಗಳಿವೆ. ಒಬ್ಬರು ಒಂದೊಂದು ಚಿತ್ರವನ್ನು ಆಯ್ದುಕೊಳ್ಳಬೇಕು. ಚಿತ್ರ ಚಿತ್ರದಲ್ಲಿರುವ ಪ್ರಾಣಿ ಆಹಾರ ಅಭ್ಯಾಸ ಅನುಗುಣವಾಗಿ ಆಯಾ ಭಾಗದಲ್ಲಿ ನಿಲ್ಲಬೇಕು. ತಪ್ಪಿದರೆ ಔಟ್. ಈ ಆಟವನ್ನು ಹೀಗೆ ಒಂದು ಆಟವನ್ನು ಕೊಟ್ಟಿರ್ತಾರೆ. ಆಟದಲ್ಲಿ ಮಿಶ್ರ ಪ್ರಾಣಿಗಳು ಯಾವುದು ಇಲ್ಲಿದೆ ನೋಡಿ ಆಲ್ರೆಡಿ. ಮಿಶ್ರ ಆಹಾರಗಳೇ ಯಾವುದು, ನಾವು ಏನೇನು ತಿಂತೀವಿ, ಒಂದೇನೋ ಒಂದು ನಾವು ಮಾಂಸಾಹಾರಿಗಳು ಸಸ್ಯಾಹಾರಿ ಜಾಗದಲ್ಲಿ ನಿಂತರೆ ಔಟ್ ಆಗಿರ್ತೀವಿ. ಕೆಲವು ಇನ್ಸ್ಟ್ರಕ್ಷನ್ ಕೊಟ್ಟು ಟೀಚರ್ಸ್ ಆಡಿದ ಆಟವನ್ನು ನೀವು ಆಡಿ ಎಂಜಾಯ್ ಮಾಡಬೇಕು, ಖುಷಿ ಪಡಬೇಕು ನೀವು ಸ್ಕೂಲ್ ಶಾಲೆಯಲ್ಲಿ. ತೆರೇಸಾ, ಓ ಕತ್ತಲಾಗುತ್ತಿದೆ, ಮನೆಗೆ ಹೋಗೋಣ. ರಂಗಪ್ಪ, ಸರಿ, ಎಲ್ಲರೂ ಈಗ ಮನೆಗೆ ಹೋಗಿ ನಾಳೆ ಭಾನುವಾರ ಬೆಳಗ್ಗೆ ಬೇಗ ಎದ್ದು ತೋಟಕ್ಕೆ ಬನ್ನಿ, ಎಲ್ಲರೂ ಸೇರಿ ಪಕ್ಷಿಗಳ ನೋಡೋಣ.
ಪ್ರಾಣಿಗಳು ಎಲ್ಲಿ ವಾಸಿಸ್ತವೆ ಗೆರೆ ಎಳೆದು ಹೇಳಬೇಕಂತ ಹೇಳಿದ್ದಾರೆ. ಪ್ರಾಣಿಗಳು ಎಲ್ಲಿ ವಾಸಿಸ್ತವೆ ಅನ್ನೋದನ್ನು ನಾವು ಒಂದು ಸಿಂಹ ಇದೆ, ಇದು ಸಿಂಹ ಎಲ್ಲಿ ವಾಸವಾಗುತ್ತೆ? ಸಿಂಹ ನೋಡಿದರೆ ನಮಗೆ ಏನು ಹುಡ್ಕಾಡ್ಬೇಕು ಈ ಭಾಗದಲ್ಲಿ ಸಿಂಹ ಎಲ್ಲಿ ವಾಸವಾಗುತ್ತಂತ. ಸಿಂಹ ಗುಹೆಯಲ್ಲಿ, ಗುಹೆಯಲ್ಲಿ. ಹಾವು ಹಾವು ಎಲ್ಲಿ ವಾಸವಾಗುತ್ತೆ? ಮೀನು ನದಿಯಲ್ಲಿ, ಮೀನು ಏನಿದೆಯಲ್ಲ ನದಿಯಲ್ಲಿ. ಜೇನು ಜೇನು ಜೇನುಗೂಡಿನಲ್ಲಿ, ಜೇನುಗೂಡಿನಲ್ಲಿ. ಜೇನು ಜೇನುಗೂಡಿನಲ್ಲಿ. ನಕ್ಷತ್ರ ಮೀನು ನಕ್ಷತ್ರ ಮೀನು ಸಮುದ್ರದಲ್ಲಿ. ಹಾವು ಹುತ್ತದಲ್ಲಿ, ಗೀಜಿಗ ಗೂಡಿನಲ್ಲಿ, ಇಲಿ ಇಲಿ ಸಂದಿಗಳಲ್ಲಿ, ಕೊಕ್ಕರೆ ಕೋಳದಲ್ಲಿ, ಜಿರಳೆ ಗೂಡು ಕಟ್ತವೆ, ಗೀಜಿಗ ಈ ಥರದ ಎಲ್ಲ ಬರ್ಕೊಂಡು ಬಿಡ್ಬೇಕು ನೀವು ಆಲ್ರೆಡಿ. ಸಿಂಹ ಎಲ್ಲಿ ವಾಸವಾಗುತ್ತೆ? ಸಿಂಹ ವಾಸವಾಗಿದ್ದು ಗುಹೆಯಲ್ಲಿ. ಹಾವು ಎಲ್ಲಿ ವಾಸ ಆಗುತ್ತದೆ? ಹುತ್ತದಲ್ಲಿ. ಮೀನು ಎಲ್ಲಿ ವಾಸ ಆಗುತ್ತದೆ? ನದಿನಲ್ಲಿ. ಮಂಗ ಎಲ್ಲಿ ವಾಸವಾಗುತ್ತಾನೆ? ಮಂಗ ವಾಸವಾಗುವುದು ಮರದ ಮೇಲೆ, ಮಂಗ ಮರದ ಮೇಲೆ. ಜೇನು ಎಲ್ಲಿ ವಾಸವಾಗ್ತವೆ? ಜೇನುಗೂಡಿನಲ್ಲಿ ವಾಸವಾಗುತ್ತೆ. ನಕ್ಷತ್ರ ಮೀನು ಸಮುದ್ರದಲ್ಲಿ ವಾಸವಾಗುತ್ತೆ. ಕೊಕ್ಕರೆ ಕೊಳದಲ್ಲಿ ಇರ್ತದೆ. ಇಲಿ ಸಂದಿಗಳಲ್ಲಿ ಓಡಾಡ್ತದೆ. ಜಿರಳೆ ಜಿರಳೆ ಆಲ್ರೆಡಿ ಬಿಲ್ಲನ್ನು ಕಟ್ತದೆ ಜಿರಳೆ. ಗೀಜಿಗ ಗೀಜಿಗನ ಗೂಡು ಕಟ್ತದೆ, ಈ ಗೂಡಿನಲ್ಲಿ ವಾಸವಾಗುತ್ತದೆ. ಇಷ್ಟೆಲ್ಲ ನಾವು ತಿಳ್ಕೊಂಡಾಗ ನಮ್ಗೆ ಏನು ಅನ್ಸುತ್ತಂದರೆ, ಇಷ್ಟೆಲ್ಲ ಬರ್ಕೊಂಡ್ಬಿಟ್ಟು ವಿಡಿಯೋ ಸ್ವಲ್ಪ ಸ್ಟಾಪ್ ಮಾಡಿ ಯಾವ್ದ್ಯಾವ್ದಕ್ಕೆ ಬರ್ದಿದ್ದೀನಿ ನಾನು ಅದಾದ್ರು ನಿಮ್ಮ ಮಕ್ಕಳಿಗೆ ಸಹಾಯ ಮಾಡಿರಿ. ಮತ್ತು ನೀವು ನಿಮ್ಮ ಮಕ್ಕಳೇನಾದರೂ ಬದಲಾವಣೆ ಆಗಬೇಕಂದ್ರೆ ಈ ವಿಡಿಯೋಗಳನ್ನು ನಾನು ಕಷ್ಟಪಟ್ಟು ಮಾಡ್ತಾಯಿದ್ದೀವಿ. ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಲ್ಪ ಸಹಕರಿಸಿ. ಎಲ್ಲ ವಿದ್ಯಾರ್ಥಿಗಳಿಂದ ಒಂದನೇ ತರಗತಿಯಿಂದ ಐದು ಆರು ಏಳು ಎಂಟನೇ ತರಗತಿ ನವೋದಯ ಓದುವ ವಿದ್ಯಾರ್ಥಿಗಳಿಗೋಸ್ಕರ ನಾವು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಅದೇ ರೀತಿಯಾಗಿ ಈ ವಿಡಿಯೋ ಇವತ್ತು ಇಲ್ಲಿ ಕೊನೆಗೊಳಿಸೋಣ. ಇವತ್ತಿನ ಪಾಠದಲ್ಲಿ ನೀವೆಲ್ಲರೂ ಭಾಗವಹಿಸಿದ್ದಕ್ಕೆ ವಿದ್ಯಾರ್ಥಿ ಮಿತ್ರರಿಗೆ ಮತ್ತೊಂದು ಸದಾ ಸಲ ನಾನು ಧನ್ಯವಾದಗಳ ಅರ್ಪಿಸ್ತಾ, ಒಳ್ಳೆಯದಾಗಲಿ. ನಾನು ಪ್ರತಿ ಸಲ ಈ ಕರ್ನಾಟಕ ರಾಜ್ಯದ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಸಹಾಯಕ ಆಗಿರಲಿ ಅನ್ನುವ ಉದ್ದೇಶದಿಂದ ಈ ಪಾಠವನ್ನು ಮಾಡಿದ್ದೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ.